ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೈವವಾದ ಶ್ರೀ ಗುರುಚಕ್ರವರ್ತಿ ಸದಾಶಿವ ಚಂದ್ರಗಿರಿ ಪಾದಗಮನಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಹಾಗೂ ರಾಂಪುರಿನ ಗ್ರಾಮಕ್ಕೆ ಆಗಮಿಸಿರುವಂಥ ಗುರು ಹಿರಿಯರು, ತಾಯಂದರು, ಚಿಕ್ಕ ಮಕ್ಕಳು ಪ್ರತಿಯೊಬ್ಬರಿಗೂ ಕೂಡ ಈ ಸದಾಶಿವರ ಭಕ್ತರಾಗಿ ಯಾರ್ಯಾರು ಇಲ್ಲಿ ಆಗಮಿಸಿರಿ ಪ್ರತಿಯೊಬ್ಬರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮೊದಲ ಸುಸ್ವಾಗತವನ್ನು ಕೋರುತ್ತೇನೆ. ಸಮಯದ ಅಭಾವದಿಂದ ಈ ಕಾರ್ಯಕ್ರಮ ಅತಿ ಶೀಘ್ರನ ಮುಗಿಬೇಕಾಗಿತ್ತು. ಆದ್ರ ಕಾರಣಾಂತರದಿಂದ ಕೆಲವೊಂದಿಷ್ಟು ಉದ್ಘಾಟಕ ಉದ್ಘಾಟಕರು ಮತ್ತು ಸನ್ಮಾನ ಕಾರ್ಯಕ್ರಮ ಸ್ವಲ್ಪ ಹೆಚ್ಚಿನ ಸಮಯ ತೆಗೆದುಕೊಂಡದ. ಭಕ್ತಾದಿಗಳು ದಯವಿಟ್ಟು ನಿಮ್ಮ ಶಾಂತತೆಯನ್ನು ಕಾಪಾಡ್ಕೊಂಡು ಹೋಗ್ರಿ. ಈ ಅಜ್ಜನ ಕಾರ್ಯಕ್ರಮಕ್ಕೆ ಬಂದ್ರಂತ ಪ್ರತಿಯೊಬ್ಬರು ಕೂಡ ಈ ಸಂಪೂರ್ಣ ಕಾರ್ಯಕ್ರಮ ಮುಗಿಯುವವರೆಗೂ ಕೂತ್ಕೊಂಡು ಕೇಳಿ ವಿಚಾರಗಳನ್ನು ಸಂಪೂರ್ಣ ತಿಳ್ಕೊಂಡು ಅದನ್ನು ಜೀವನದೊಳಗೆ ಅಳಸ್ವ ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ರಿ ಅಂತ ಹೇಳಿ ನಾನು ಇದೊಂದು ಕೋರಿಕೆಯಾಗಿರ್ತದ. ಈಗ ಇಷ್ಟೋ ತನಕ ಏನ್ ಮಾಡಿದ್ರಪ್ಪ ಅಂದ್ರೆ ನಮ್ಮ ಗಟಿವಾಳೇಶ್ವರ ಯುವಕ ಮಂಡಳ ಸಂಘದವ್ರು ಏನ್ ಮಾಡಿದ್ರು, ಇಲ್ಲಿ ತನು ಮನ ಧನ ಯಾರ್ಯಾರ ಸೇವಾ ಸಲುವಾಗಿ ಜಾತ್ರೆ ಸಲುವಾಗಿ ದುಡ್ಡಿನ ಸೇವಾ ಮಾಡಿದ್ರು, ಯಾರ್ಯಾರು ಕೊಟ್ಟಾರಲ್ಲ ಅವ್ರವ್ರ ಹೆಸರನ್ನ ಕರೆದ ಸ್ಟೇಜ್ ಮೇಲೆ ಕರೆಸಿ ಅವರಿಗೆ ಶಾಲ ಮತ್ತು ಸನ್ಮಾನ ರೂಪವಾಗಿ ಕಾಣಿಕೆ ರೂಪದಾಗಿ ಒಂದು ಒಂದು ಇದನ್ನ ಕಂಡ್ಕೊಟ್ರು. ಹಾಗಂತ ಅವರಷ್ಟ ಶ್ರೇಷ್ಠರು ನೀವೆಲ್ಲ ಕನಿಷ್ಠರು ಅನ್ನುವಂಥ ಭಾವಲ್ಲ. ಏನಪ್ಪಾ ಅಂದ್ರ ರಾಮಾಯಣದೊಳಗೆ ಒಂದು ಸಂಗತಿ ಬರ್ತದ. ರಾಮಾಯಣದೊಳಗೆ ಏನಾಗ್ತದಪ್ಪ ಅಂದ್ರ ಸೀತಾ ಮಾತೆಯನ್ನ ಲಂಕಾಕ ತಗೊಂಡು ಹೋದ್ ಬಳಿಕ ರಾಮ ಏನ್ ಮಾಡ್ತಾರ, ಸುಗ್ರೀವ ಸಹಾಯದಿಂದ ಲಂಕಾ ಲಂಕಾಕ ಹೋಗಿ ಮುಟ್ಲು ಸಲುವಾಗಿ ಒಂದು ಸೇತುವೆ ನಿರ್ಮಾಣ ಕಾರ್ಯದೊಳಗೆ ತೊಡ್ಕೋತಾರ. ಸೇತುವೆ ನಿರ್ಮಾಣದ ಕಾರ್ಯದೊಳಗೆ ತೊಡ್ಕೊಂಡಾಗ ಏನಾಗ್ತದಪ್ಪ ಅಂದ್ರ ಬಲಿಷ್ಠರಾದಂತ ಹನುಮಾನ, ಜಾಂಬವಂತ, ಮತ್ತೆ ಯಾರು ಹನುಮಾನ, ಜಾಂಬವಂತ, ದೊಡ್ಡ ದೊಡ್ಡ ವಾನರ ಸೈನ್ಯ ಇದ್ರು ಸಗಟ ಒಂದು ಅಳಿಲ್ ಏನ್ ಮಾಡ್ತಿರ್ತದಪ್ಪ ಅಂದ್ರ ಅದು ನೀರ್ ಒಳಗ್ ಹೋಗ್ತಿರ್ತದ. ಅದು ನೀರೊಳಗ್ ಮುಳುಗಿ ಬಂದು ಮತ್ತೆ ಉಸುಕಿನೊಳಗ್ ಹೋಗಿ ಆ ಮಣ್ಣಿನೊಳಗ್ ಹೋಗಿ ಮೈಯೆಲ್ಲ ಮಣ್ಣು ಮುಣಸ್ಕೊಂಡ್ ಬಂದ ಆ ಏನಾಗ್ತದ ಸೇತುವೆಗ ಬಂದದ ತನ್ನ ಮೈಯನ್ನ ಜಾಡಿಸ್ತಿರ್ತದ. ಯಾಕಪ್ಪ ಅಂದ್ರ ಅಲ್ಲಿ ಅವಾಗ ಒಂದು ದೂರಿನಿಂದ ನಿಂತಂತ ಒಬ್ಬ ಹನುಮ ಹನುಮಂತ ಬಂದು ಕೇಳ್ತಾರ ಅವಾಗ ಅನ್ನೋಟ್ಲೆ ಅಳಿಲ್ಲ ಇಂಥ ಬಲಿಷ್ಠರಾದಂತ ಜಾಂಬವಂತ ಹನುಮಂತ ಸುಗ್ರೀವ ಸೇನೆನ ಎಲ್ಲಾನು ಸೇತುವೆಯನ್ನ ಕಟ್ಟಾತ ಇದ್ವಿ, ಆದ್ರೂ ಸಕಟ ನಿನ್ನೆ ಈ ಮೈ ಹಚ್ಕೊಂಡ್ ಬಂದ ಏನ್ ಮಣ್ಣು ಹಾಕ್ಲಾತಿಲ್ಲ, ಇದು ಇದು ಯಾವ ಫಲ ಆಗ್ತದ? ಆದ್ರ ಅಳಿಲ್ ನಕ್ಕೋತ ಒಂದ್ ಮಾತು ಹೇಳ್ತದ, ನೋಡ್ರಿ ನಾ ನಾ ನನ್ನ ಕೈಲಿಂದ ಎಷ್ಟ್ ಅಂದ್ರ ನಾ ಬಲಿಷ್ಠ ಆಗಿರ್ಬೋದು, ಆದ್ರ ನನ್ನ ಕೈಲಿ ಎಷ್ಟ್ ಆಗ್ತದ ಅಷ್ಟು ನಾ ಮೈ ಮೈ ತುಂಬಾ ಮಣ್ಣು ಹಚ್ಕೊಂಡ್ ಬಂದ ನಾ ಜಾಡಿಸ್ಲಾತೀನಿ. ಅದ್ರ ಕಾರಣ ಏನಪ್ಪಾ ಅಂದ್ರ ಕೊನೆಗೆ ಅಂದ್ರೆ ಮುಂದ್ ಒಂದು ದಿನ ಮುಂದೊಂದು ಕಾಲದೊಳಗ ಏನಾಗ್ತದ, ರಾಮಾಯಣ ರಾಮ ಸೇತುವೆ ಕಟ್ಟಾಕ ಯಾರ್ಯಾರು ಸಹಾಯ ಮಾಡಿದ್ರ ಅಳಿಲು ಸಹ ನಾನು ಸಹ ಭಾಗಿಯರೇ ಆಗಿದ್ದೆ ಅನ್ನುವಂತ ಉದ್ದೇಶ ಅದು ಹೇಳ್ತದ.
ಹಂಗ ಈ ಕಾರ್ಯಕ್ರಮ ಸಂಪೂರ್ಣ ಆಗ್ಬೇಕಾದ್ರ ನಿಮ್ ಎಲ್ಲಾರು ಪ್ರತಿಯೊಬ್ಬರ ಏನಾಗ್ತದಂದ್ರೆ ಸೇವಾ ಸಲ್ಬೇಕಾಗ್ತದ. ಅದು ಏನ ಅದು ಯಾವುದೇ ದೃಷ್ಟಿ ಇರಲಿ, ಅಂದ ಅದು ಬರೇ ಧನಸೇವೆಯಿಂದ ಅಷ್ಟಲ್ಲ, ಬಂದಂತ ಭಕ್ತರಿಗೆ ಅನ್ನ ಪ್ರಸಾದ ನೀಡೋದಾಗ್ಲಿ, ಶಾಂತತೆಯನ್ನು ಕಾಪಾಡ್ಬೇಕಾಗ್ಲಿ, ಯಾವುದೇ ಕಾರ್ಯಕ್ರಮ ಮೊದಲಿನಿಂದ ಕೊನೆಯವರೆಗೂ ಅದು ಮುಕ್ತಾಯ ಆಗೋ ತನಕ ಅದನ್ನು ಸಂಭಾಳಿಸೋದಾಗ್ಲಿ, ಈ ಎಲ್ಲವನ್ನ ಮೂರು ದಿನ ಮುಗಿಯೋ ತನಕ, ಜಾತ್ರೆ ಮುಗಿಯೋ ತನಕ ಪ್ರತಿಯೊಬ್ಬರು ಇದನ್ನ ಮಾಡ್ಕೊಂಡ ದೇವರ ಸದಾಶಿವ ಆಶೀರ್ವಾದಕ ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಪಾತ್ರ ಆಗ್ಬೇಕಂತೇಳಿ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ.